ಅಜ್ಜಿ ಮುತ್ತಜ್ಜಿ ಕಾಲದ ನಾಟಿ ಮನೆಮದ್ದು, ನಾಟಿ ಮನೆ ಔಷಧಿ. ಸುಮಾರು ಜನ ಕೆಮಿಕಲ್ ಪೀಲಿಂಗ್ಗೆ ಲಕ್ಷಾಂತರ ರೂಪಾಯಿ, ಸಾವಿರ ರೂಪಾಯಿ ಖರ್ಚು ಮಾಡೋದ್ರಲ್ಲಿ ಕೇವಲ ಈ ಗಿಡ ಒಂದು ನೆಟ್ಕೊಂಡ್ರೆ ಸಾಕು, ನಿಮಗೆ ಸ್ಕಿನ್ ವೈಟ್ನಿಂಗು ಇಮ್ಮಿಡಿಯೇಟಾಗಿ ರಿಸಲ್ಟ್ ಬರುತ್ತೆ.
ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೆಳಕಾಗ್ತಾರೆ. ಆ ನಿಟ್ಟಿನಲ್ಲಿ ಇವತ್ತೊಂದು ಆಯುರ್ವೇದಿಕ್ ಎಲೆ ತಂದಿದ್ದೀನಿ. ಕಲರ್ ನೋಡಿ ಕ್ರೀಮ್ದು ಯಾವ ರೀತಿ ಇದೆ ಅಂತ. ಇದು ಪ್ರತಿಯೊಂದು ಗಂದಿಗೆ ಅಂಗಡಿಲೂ ಅವೈಲಬಲ್ ಇದೆ. ಫಸ್ಟೇ ಹೇಳ್ಬಿಡ್ತೀನಿ, ಎಲ್ಲಿ ಸಿಗುತ್ತೆ ಅಂತ ಕೇಳ್ತೀರಲ್ಲ, ಪ್ರತಿಯೊಂದು ಗಂದಿಗೆ ಅಂಗಡಿಲೂ ಅವೈಲಬಲ್ ಇರುತ್ತೆ. ಸುಮಾರು ಜನಕ್ಕೆ ಈ ಎಲೆಯ ಬೆನಿಫಿಟ್ಸ್ ನಾಲೆಜೇ ಇರಲ್ಲ. ಅದರಲ್ಲೂ ಒಂದು ಹತ್ತು ಪರ್ಸೆಂಟು ಈ ಹಳ್ಳಿಯ ಭಾಗದವ್ರಿಗೆ ಗೊತ್ತಿರುತ್ತೆ ಈ ಎಲೆ ಏನಕ್ಕೆ ಯೂಸ್ ಮಾಡ್ತಾರೆ ಅಂತ. ಸೊ ಯಾರಿಗೆ ಬೆಳ್ಳಕ್ಕಾಗಕ್ಕೆ ಇಷ್ಟ ಇಲ್ಲ ಹೇಳಿ? ಲಕ್ಷಾಂತರ ರೂಪಾಯಿ, ಸಾವಿರಾರು ರೂಪಾಯಿ ಖರ್ಚು ಮಾಡ್ತಾರೆ ಕೆಮಿಕಲ್ ಪ್ಲೀ ಪೀಲಿಂಗು, ಬ್ಲೀಚಿಂಗು, ಹೈಡ್ರಾಫೇಶಿಯಲ್ಲು ಅಂತ. ಕೇವಲ ಒಂದು ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಇದ್ದರೆ ಸಾಕು. ಹಳ್ಳಿಗಳ ಕಡೆ ಹೋದರೆ ಫ್ರೀಯಾಗಿ ನಿಮಗೆ ರೋಡ್ ಸೈಡಲ್ಲೇ ಇದು ಸಿಕ್ಕುತ್ತೆ. Welcome to Hema Nagaraj, ನಾನು ಹೇಮಾ. ಇವತ್ತು ಈ ಅದ್ಭುತವಾದ ಕ್ರೀಮ್ ಮಾಡಿದ್ದೀನಿ. ಇದನ್ನು ಯಾವಾಗ ಬೇಕಾದರೂ ನೀವು ಹಚ್ಕೊಳ್ಬೋದು. ಕೇವಲ ಹತ್ತರಿಂದ ಹದಿನೈದು ನಿಮಿಷ ಇದ್ದರೆ ಸಾಕು ಮುಖದ ಮೇಲೆ ನಿಮ್ಮ ಸ್ಕಿನ್ ಟೋನ್ ಕಂಪ್ಲೀಟಾಗಿ ಚೇಂಜ್ ಆಗುತ್ತೆ. ಸೊ ಇದು ಯಾವ ರೀತಿ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದು ನಾಟಿ ಔಷಧಿ, ಅಜ್ಜಿ ಕಾಲದ ಹಳೆಯ ಔಷಧಿ. Welcome to Hema Nagaraj Vlogs ಅಂತ ಹೇಳ್ತಾ, ಹೊಸಬ್ರು ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸುಮಾರು ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಗೆ ಒಂದು ರೂಪಾಯಿ ಖರ್ಚಾಗಲ್ಲ, ನನಗೂ ಒಂದು ರೂಪಾಯಿ ಬರೋಲ್ಲ. ಜಸ್ಟ್ ಒಂದು ಸಬ್ಸ್ಕ್ರಿಪ್ಷನ್, ನಾನು ಹಾಕೋ ವೀಡಿಯೋಸ್ ನಿಮ್ಮ ಜೊತೆ ಶೇರ್ ಆಗುತ್ತೆ. ಲೈಕು ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗಬೇಡ. ಈ ಕ್ರೀಮ್ನ ನೀವು ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಬನ್ನಿ ಈ ವಿಡಿಯೋನ ಸ್ಟೆಪ್ ಬೈ ಸ್ಟೆಪ್ ನೋಡೋರಂತೆ. ಯಾವುದು ಈ ಮ್ಯಾಜಿಕಲ್ ಎಲೆ, ಯಾವ ಎಲೆಯಿಂದ ನಾವು ಬೆಳ್ಳಕ್ಕಾಗ್ಬೋದು ಅಂತ ನಿಮಗೆ ಒಂದೇ ದಿನದಲ್ಲಿ ಸುಮಾರಷ್ಟು ಚೇಂಜಸ್ ಗೊತ್ತಾಗುತ್ತೆ ನಿಮ್ಮ ಸ್ಕಿನ್ ಟೋನ್ಗೆ. ಇವತ್ತಿನ ವೀಡಿಯೋಗೆ ಹೋಗೋಣ.
ಇದನ್ನು ಕುಪ್ಪೈ ಮೇನಿ ಎಲೆ, ಕನ್ನಡದಲ್ಲಿ ಕುಪ್ಪಿ ಗಿಡ ಅಂತ ಕರೀತಾರೆ.
ನೋಡ್ಕೊಂಬಂದ್ಬಿಡಿ ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿ ಮಾಡೋದು ಅಂತ. ನಾನು ಆ ಎಲೆ ಬಗ್ಗೆ ಡೀಟೇಲ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಯಾವುದಕ್ಕೆ ಯೂಸ್ ಮಾಡಬೇಕು, ಏನೇನು ಅದು ಪ್ರೊಸೀಜರು ಅಂತ. ಓಕೆನಾ
ಫ್ರೆಂಡ್ಸ್, ಇಲ್ಲೊಂದು ಆಲೂಗೆಡ್ಡೆ ತೊಗೊಂಡಿದ್ದೀನಿ. ದಪ್ಪ ಆಲೂಗೆಡ್ಡೆನೇ ಬೇಕು, ಯಾಕಂದರೆ ಆಲೂ ಸ್ಟಾರ್ಚ್ ಬೇಕು ನನಗೆ. ಇದೇ ಮೇಯ್ನ್ ರೋಲ್ ನಮಗೆ ಇವತ್ತಿನ ಕ್ರೀಮ್ ಮಾಡ್ಕೊಳ್ಳೋದಕ್ಕೆ. ಅಜ್ಜಿ ಮುತ್ತಜ್ಜಿ ಕಾಲದ ರೆಸಿಪಿ ಇದು. ಓಕೆ, ಆಲೂಗೆಡ್ಡೆಯಲ್ಲಿ ಸ್ಕಿನ್ ವೈಟ್ನಿಂಗ್ ಇದೆ. ಎಂಥ ಕಪ್ಪುಗಿರೋರು, ಡಾರ್ಕ್ ಸ್ಕಿನ್ ಇರೋರು ಬೆಳ್ಳಕ್ಕಾಗ್ತಾರೆ. ಅದು ಪ್ರೂವನ್, ಅದು ಪ್ರೂವನ್, ವರ್ಲ್ಡ್ ವೈಡ್ ಪ್ರೂವ್ ಮಾಡಿದ್ದೀವಿ. ಇದ್ರದ್ದು ನಾನು ಆಲೂ ಈಗ ಆಲೂ ಸ್ಟಾರ್ಚ್ ಮಾಡ್ಕೊಳ್ತಿದ್ದೀನಿ. ಅಂದರೆ ಆಲೂಗೆಡ್ಡೆನ ಕ್ಯೂಬ್ಸಾಗಿ ಕಟ್ ಮಾಡ್ಕೊಂಡು ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಜ್ಯೂಸ್ ಮಾಡ್ಕೊಳ್ಳೋದು. ಅದಕ್ಕೆ ಮುಂಚೆ ಇವತ್ತು ಕುಪ್ಪಿ ಗಿಡ ನಾನು ನಿಮ್ಮ ಜೊತೆ ಇಮೇಜ್ನ ಶೇರ್ ಮಾಡಿದೆ. ಈ ಕುಪ್ಪಿ ಗಿಡ ಬಂದ್ಬಿಟ್ಟು ಗ್ರಾಮಾಂತರದ ಭಾಗದಲ್ಲಿ ಯಥೇಚ್ಛವಾಗಿ ಬೆಳೀತಾರೆ. ನಿಮ್ಗೆ ಅಂಗಡೀಲಿ ಇದರದ್ದು ಪೌಡರ್ ಅವೈಲಬಲ್ ಇದೆ. ಸಾಧ್ಯವಾದರೆ ಈ ಗಿಡನ ತಂದು ನೆಟ್ಕೊಳ್ಳಿ. ಪ್ರತಿದಿನ ಈ ದಿವಸ ಒಂದೇ ದಿನದಲ್ಲಿ ನಿಮಗೆ ಮ್ಯಾಕ್ಸಿಮಮ್ ರಿಸಲ್ಟ್, ನೀವೇ ಆಶ್ಚರ್ಯ ಪಡಬೇಕು ಅಷ್ಟು ಇಮೇಜಸ್ ನಾನು ಇವತ್ತಿನ ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಮ್ಮಿಡಿಯೇಟ್ ಗ್ಲೋ, ನಾನು ಒಂದಿನ ಕಾಯಿರಿ ಎರಡು ದಿನ ಕಾಯಿರಿ ಅಂತ ನಾನು ಹೇಳೋದೇ ಇಲ್ಲ, ಒಂದೇ ಅಪ್ಲಿಕೇಶನಲ್ಲಿ. ಈಗ ನಾನು ಆಲೂ ಸ್ಟಾರ್ಚ್ನ ಮಾಡ್ತಿದ್ದೀನಿ. ಸೊ ಆಲೂಗೆಡ್ಡೆನ ಮಿಕ್ಸಿಗೆ ಹಾಕ್ಕೊಂಡು ಎಲ್ಲೋ ನೀರು, ರೋಸ್ ವಾಟ್ರ್ ಏನೂ ಆ್ಯಡ್ ಮಾಡೋಂಗಿಲ್ಲ ಫ್ರೆಂಡ್ಸ್. ಇದು ಡೈರೆಕ್ಟಾಗಿ ಒರ್ಜಿನಲ್ ಆಲೂ ಸ್ಟಾರ್ಚ್ ಗಟ್ಟಿಗೆ ಬೇಕು ನನಗೆ. ಯಾಕೆಂದರೆ ನಾನು ಕ್ರೀಮ್ ಮಾಡ್ತಾಯಿದ್ದೀನಿ. ಕ್ರೀಮ್ ಎಷ್ಟು ದಿನ ಬೇಕಾದರೂ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಆಯಿತಾ? ಸೊ ಇವಾಗ ಅದನ್ನು ಆಲೂ ಸ್ಟಾರ್ಚ್ನೆಲ್ಲ ಚೆನ್ನಾಗಿ ಅದನ್ನು ಡ್ರೈನ್ ಮಾಡಿ ತಕ್ಕೊಳ್ತೀನಿ. ತಕ್ಕೊಂಡ್ಮೇಲೆ ಇದನ್ನು ಒಂದು ಹತ್ತು ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಡಬೇಕು. ಆಲೂ ನೀರಿದೆಯಲ್ಲ, ಆಲೂಗೆಡ್ಡೆ ನೀರು, ಅದು ಚೆನ್ನಾಗಿ ಒಂದು ಹತ್ತು ನಿಮಿಷ ರೆಸ್ಟ್ ಆದರೆ ನಿಮಗೆ ಕೆಳಗಡೆ ಅಂದರೆ ಬಾಟಮಲ್ಲಿ ಆಲೂ ಸ್ಟಾರ್ಚ್ ರೆಡಿ ಇರುತ್ತೆ, ಆಯಿತಾ? ಅದಂತೂ ರಾಮ ಬಾಣ, ಅದಂತೂ ರಾಮ ಬಾಣ ಸ್ಕಿನ್ ವೈಟ್ನಿಂಗ್ಗೆ. ಪಿಗ್ಮೆಂಟೇಷನ್ ಇರೋರ್ಗಂತೂ ಅಮೃತ ಅಂತಲೇ ಹೇಳ್ತೀನಿ, ಓಕೆನಾ? ಈ ಜ್ಯೂಸ್ ಇದನ್ನು ಹತ್ತು ನಿಮಿಷ ಬಿಟ್ಬಿಡ್ತೀನಿ. ಈಗ ಒಂದು ಚಮಚದಷ್ಟು ನಾನು ಕುಪ್ಪಿ ಗಿಡ, ಕುಪ್ಪಮೇನಿ ಅಂತಾರೆ, ಕುಪ್ಪಿ ಗಿಡ, ಇದು ಎಲ್ಲ ಗಂದಿಗೆ ಅಂಗಡೀಲಿ ಅವೈಲಬಲ್ ಇದೆ. ಅಥವಾ ನಿಮ್ಮ ಮನೇಲಿ ಗಿಡ ಇತ್ತು ಅಂದರೆ ಮಾಡ್ಕೊಳ್ಳಿ. ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡು ಯೂಸ್ ಮಾಡ್ಕೊಳ್ಳಿ. ಇಲ್ಲಿ ಸಿಟಿ ಸೈಡ್ ಸಿಗಲ್ಲ ಅಂದ್ಬಿಟ್ಟು ಎಲ್ಲ ಗಂದಿಗೆ ಅಂಗಡಿಲೂ ಸಿಗುತ್ತೆ. ಒಂದು ಚಮಚ ಹಾಕ್ಕೊಂಡು ಇದಕ್ಕೆ ಸುಮಾರು ಒಂದೂವರೆಯಿಂದ ಎರಡು ಚಮಚದಷ್ಟು ಕುಡಿಯೋ ನೀರು ಹಾಕ್ಕೊಂಡು ನಾನೊಂದು ಲಿಕ್ವಿಡ್ ಮಾಡ್ಕೊಳ್ತಾ ಇದ್ದೀನಿ. ಲಿಕ್ವಿಡ್ ಹೆಂಗಿರಬೇಕು ಅಂದರೆ ಅದು ಅಷ್ಟು ಈಸಿಯಾಗಿ ಕರಗಲ್ಲ. ಚೆನ್ನಾಗಿ ನಾವು ಸ್ಪೂನ್ ಸಹಾಯದಿಂದ ಚೆನ್ನಾಗಿ ಬೀಟ್ ಮಾಡಬೇಕಾಗತ್ತೆ. ನಾರ್ಮಲ್ ಪೌಡ್ರ್ ಥರ ಅದು ಈಸಿಯಾಗಿ ಕರಗಲ್ಲ, ಓಕೆನಾ? ನಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ನಾ ಹೇಳ್ದಂಗೆ ಮೆಷರ್ಮೆಂಟು ಒಂದು ಸ್ಪೂನ್ ಪೌಡ್ರಿಗೆ ಒಂದೂವರೆಯಿಂದ ಒಂದರಿಂದ ಒಂದೂವರೆ ಕುಡಿಯೋ ನೀರು, ಅಕ್ವಾಗಾರ್ಡ್ ನೀರು, ಟ್ಯಾಪ್ ವಾಟ್ರ್ ಯೂಸ್ ಮಾಡಬೇಡಿ, ಆಯಿತಾ? ಇದನ್ನು ಪಿಗ್ಮೆಂಟೇಷನ್ ಇರೋರು ಮಾಡ್ಕೊಳ್ಬೋದು. ಆದರೆ ಸ್ವಲ್ಪ ಅವರು ಪ್ಯಾಚ್ ಟೆಸ್ಟ್ ಮಾಡಿ ಮಾಡ್ಕೊಳ್ಳಿ. ಸ್ಕಿನ್ ವೈಟ್ನಿಂಗ್ಗೆ ಎತ್ತಿದ ಕೈ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ ಸ್ಕಿನ್ ವೈಟ್ನಿಂಗ್ ಪಿಲ್ಸು. ನಾನು ಹೇಳಿದ್ನಲ್ಲ ಒಂದು ಸಲ ಗ್ಲೂಕೋಥೈನು ಅದೇನೇನೋ ಮಾಡಿಸ್ಕೊಳ್ತಾರೆ, ಇಂಜೆಕ್ಷನ್ಸ್ ತೊಗೊಳ್ತಾರೆ ಅಂತ. ಅದೆಲ್ಲ ಒಂದು ಪಕ್ಕ ಆದರೆ ನಾಟಿ ಔಷಧಿ ಅದು ನೋ ಸೈಡ್ ಎಫೆಕ್ಟ್ಸ್ ಇದು, ಓಕೆನಾ? ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡಿ, ನಾನು ಹೇಳಿದೆ ಇದು ಮಿಕ್ಸ್ ಮಾಡಿದೆ ಒಂದು ಪ್ರೊಸೀಜರು. ಈಗಾಗಲೇ ನಾನೊಂದು ತವಾನ ಬಿಸಿಗಿಡ್ತೀನಿ, ಓಕೆ? ಅದು ಚೆನ್ನಾಗಿ ಕುದಿಬೇಕು ಆ ನೀರು. ಅದ್ರ ಮೇಲೆ ಡಬಲ್ ಬಾಯ್ಲಿಂಗ್ ಮಾಡ್ಕೊಳ್ಬೇಕು. ಇವಾಗ ಎಷ್ಟು ಲಿಕ್ವಿಡ್ ಆಗಿದೆ ನೀವೇ ನೋಡಿದ್ರಲ್ಲ, ಎಷ್ಟು ತೆಳ್ಳಕ್ಕಿದೆ ನೋಡಿ. ಇದು ಕ್ರೀಮಾಗಿ ಯೂಸ್ ಮಾಡ್ಬೋದಾ? ಇಲ್ಲ. ಸೊ ಇದನ್ನೇನು ಮಾಡಬೇಕು ನಾನು ಹೇಳ್ತೀನಿ. ಈ ನೀರನ್ನ ಬಸ್ಕೊಳ್ತೀನಿ, ಯಾವುದು ಆಲೂಗೆಡ್ಡೆ ಮೇಲೆ ಇರೋ ನೀರನ್ನ ಬಸ್ಕೊಳ್ತೀನಿ ಒಂದು ಬೌಲ್ಗೆ. ಸೊ ಈಗ ಇದನ್ನು ಹೀಗೆ ಇರಲಿ ನೋಡಿ. ಇದು ಆಲೂ ಸ್ಟಾರ್ಚ್. ಈ ಬೆಳ್ಳಕ್ಕಿದೆಯಲ್ಲ, ನೀವೆಷ್ಟು ದಪ್ಪ ಆಲೂಗೆಡ್ಡೆ ತೊಗೊಳ್ತೀರೋ ಅಷ್ಟು ದಪ್ಪ ನಿಮಗೆ ಸಿಗುತ್ತೆ ಸ್ಟಾರ್ಚ್, ಆಯಿತಾ? ಈಗ ಒನ್ ಆರ್ ಟೂ ಡ್ರಾಪ್ಸ್ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಚಮಚ ಅಂದ್ಕೊಳ್ಳಿ. ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಈಗ ದೋಸೆ ತವ ಚೆನ್ನಾಗಿ ಕಾದಿದೆ. ಈಗ ಅದ್ರ ಮೇಲೆ ಇಡ್ತೀನಿ. ಈಗಾಗಲೇ ನೋಡಿ ಎಷ್ಟು ತೆಳ್ಳಗಿದೆ ಅಂತ ನೋಡ್ಕೊಂಡ್ರಿ ಅಲ್ವಾ? ಹೇಮ ಹೆಂಗೆ ಹೇಮ ಇದನ್ನು ಕ್ರೀಮಾಗಿ ಹಾಕ್ಬೋದು ಅಂತ. ಎಸ್, ಇದೇ ಇಲ್ಲೇ ಇರೋದು ಟೆಕ್ನಿಕ್ಕು. ಇದನ್ನು ಚೆನ್ನಾಗಿ ಅದನ್ನು ನೋಡಿ, ಅದು ಒಂದು ಕನ್ಸಿಸ್ಟೆನ್ಸಿಗೆ ಬರುತ್ತೆ. ನೀರು ಮತ್ತು ಆ ಎಲೆಗಳ ಇದು ಮಿಶ್ರಣ ಸಪ್ರೇಟ್ ಆಗುತ್ತೆ. ನೋಡ್ತಾ ಬನ್ನಿ ನೀವು, ಒಂದು ಐದು ನಿಮಿಷ ಪ್ರೊಸೀಜರ್ ಇದು, ಸಪ್ರೇಟಾಗಿ ಬರುತ್ತೆ. ಆವಾಗ ನಾನು ಏನು ಮಾಡಬೇಕು ಅಂತ ಹೇಳ್ತೀನಿ ಕ್ರೀಮ್ ಕನ್ಸಿಸ್ಟೆನ್ಸಿಗೆ, ಆಯಿತಾ? ಕಾರ್ನ್ಫ್ಲೋರ್ ಆಗಲಿ ಮತ್ತೊಂದು ಮಗದೊಂದು ಏನು ಬೇಡ. ಈಗ ನೋಡಿ ಅದು ಸಪ್ರೇಟಾಗಿ ಬರ್ತಿದೆ, ಕಾಣ್ತಿದೆಯಾ? ಸ್ವಲ್ಪ ತಿಕ್ಕು ಆಗ್ತಿದೆ. ಈಗ ನಾನು ಆಲೂ ಸ್ಟಾರ್ಚ್ ಹಾಕ್ಕೊಳ್ತಾ ಇದ್ದೀನಿ. ಆಲೂ ಸ್ಟಾರ್ಚ್, ಆಯಿತಾ? ಚರ್ಮದ ಕಾಂತಿಗೆ ಎತ್ತಿದ ಕೈ ಕುಪ್ಪಿ ಗಿಡ, ಆಯಿತಾ? ಇದು ಎಲ್ಲ ಗಂದಿಗೆ ಅಂಗಡೀಲೂ ಇದ್ರ ಪೌಡ್ರು ಅವೈಲಬಲ್ ಇದೆ, ಆಯಿತಾ? ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೋಡಿ ಒಂದು ಬಟ್ಟೆ ಸಹಾಯದಿಂದ, ಯಾಕಂದರೆ ಇದಾಗಲೇ ಗಟ್ಟಿಗೆ ಹಾಕಿ ಬರ್ತಿದೆ, ನಮಗೆ ಕ್ರೀಮ್ ಕನ್ಸಿಸ್ಟೆನ್ಸಿಗೆ ಬಂದೇ ಬಿಡ್ತು. ನಾನು ಕಾರ್ನ್ಫ್ಲೋರ್ ಏನೂ ಹಾಕಿಲ್ಲ ನಿಮ್ಮ ಎದುರಿಗೆ ಅಲ್ವಾ? ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಒಂದಕ್ಕೊಂದು ಚೆನ್ನಾಗಿ ಬೆರಿಬೇಕು. ಚಾಲೆಂಜ್ ಮಾಡಿ ಹೇಳ್ತೀನಿ, ಇದು ಒಂದೇ ಅಪ್ಲಿಕೇಶನಲ್ಲಿ ಇವತ್ತೇ ನನ್ನ ವೀಡಿಯೋಲಿ ನೀವು ಚೇಂಜಸ್ ನೋಡ್ಬೋದು. ನೋಡಿ ಬಿಸಿ ಇದೆ ಇದು, ಸ್ವಲ್ಪ ಬೆಚ್ಚಗಾದಾಗ ಇದಕ್ಕೆ ಬೆಚ್ಚಗಿರಬೇಕಷ್ಟೇ, ಬಿಸಿಲು ಹಾಕಬಾರ್ದು. Aloe vera gel one or two drops ಅಷ್ಟೇ. Aloe vera gel aloe vera gel ಇಲ್ಲ ಅಂದರೆ ಗ್ಲಿಸರಿನ್, ಎರಡರಲ್ಲಿ ಒಂದು. ಇದಕ್ಕೇನು ಸ್ಟೋರಿಂಗ್ ಏನು ಬೇಡ, ಏನು ವಾಸನೆ ಬರೋಲ್ಲ, ಎಂಥದ್ದು ಇಲ್ಲ ಇದು. ಓಕೆನಾ? ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಮಿಕ್ಸ್ ಮಾಡಿಕೊಂಡು ಇವತ್ತಿನ ವೀಡಿಯೋಲಿ ನಿಮಗೆ ಒಂದೇ ಅಪ್ಲಿಕೇಶನಲ್ಲಿ ಚಾಲೆಂಜ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಷ್ಟು ಮುಖ ಬೆಳ್ಳಕ್ಕಾಯಿತು ಅಂದರೆ ನೀವೇ ಬಾಯಲ್ಲಿ ಬೆರಳಿಟ್ಕೊಳ್ತೀರ. ಕೇವಲ ಒಂದು ಎಲೆ ಅಂದರೆ ನಾಟಿ ಔಷಧಿಲಿ ಇಷ್ಟು ಪವರ್ ಇದೆ. ಸೊ ಇದು ಒಂದೇ ದಿನ ನೀವು ಅಪ್ಲಿಕೇಶನ್, ನಾನು ವಾರಾನ್ಗಟ್ಟಲೆ ಮಾಡಿ ಅಂತ ಹೇಳಲ್ಲ, ಒಂದೇ ಅಪ್ಲಿಕೇಶನ್ ಸಾಕು ನಿಮಗೆ, ಆಯಿತಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಸ್ಟೆಪ್ ಬೈ ಸ್ಟೆಪ್ ಎಲ್ಲೂ ಮಿಸ್ ಮಾಡದೆ ಇವತ್ತಿನ ವೀಡಿಯೋ ನೋಡಿ ಚೇಂಜಸ್ ಯಾವ ರೀತಿ ಆಗುತ್ತೆ.
ನೋಡಿದ್ರಲ್ಲ ಯಾವ ರೀತಿ ಉಪಯೋಗಿಸ್ಬೇಕು ಅಂತ. ಏನೂ ಇಲ್ಲ, ಇದಕ್ಕೆ ನೀವು ಸ್ಟಾರ್ಟಿಂಗ್ ಪ್ರೀ ಅಪ್ಲಿಕೇಶನ್ ಆಗಿ ಏನೂ ಮಾಡೋದು ಬೇಡ. ಈ ಎಲೆ ನಾನು ಏನು ಪ್ರೊಸೀಜರಲ್ಲಿ ಮಾಡಿದ್ನೋ ಮಾಡಿಕೊಂಡು ಇದನ್ನೊಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು, ಎಷ್ಟು ದಿನ ಬೇಕಾದರೂ ಇರುತ್ತೆ, ಏನೂ ಆಗೋಲ್ಲ. ಇದಕ್ಕೆ ನಾನು ಬಳಸಿರೋದು ಆಲೂಗೆಡ್ಡೆ ಸ್ಟಾರ್ಚ್. ಓಕೆ, ಈಗ ಇದನ್ನು ತಗೊಂಡು ನೀವು ನಿಮ್ಗೆ ಎಲ್ಲೆಲ್ಲಿ ಇವಾಗ ಸಪೋಸ್ ಕೆಲವ್ರಿಗೆ ಇಲ್ಲೆಲ್ಲ ಕಪ್ಪಗಿರುತ್ತೆ, ಕತ್ತತ್ರ ಕಪ್ಪಗಿರುತ್ತೆ, ಮುಖ ಬೆಳ್ಳಕ್ಕಿರುತ್ತೆ, ಅಲ್ಲಿ ಅಪ್ಲೈ ಮಾಡ್ಬೋದು. ಇಲ್ಲ ಫುಲ್ ಫೇಸು ಅಪ್ಲೈ ಮಾಡ್ಕೊಳ್ಬೋದು. ನೋಡಿ ಈ ಥರ ಆಲೂಗೆಡ್ಡೆ ಸ್ಟಾರ್ಚ್ ಇದೆ, ಆಲೂಗೆಡ್ಡೆ ಸ್ಟಾರ್ಚ್ ರಾಮಬಾಣ. ಓಕೆ, ಈ ಕುಪ್ಪಮೇನಿ ಎಲೆ ಅಂತ ಹೇಳ್ತಾರೆ ಇದನ್ನು. ಇದಂತೂ ವರದಾನ ಅಂತಲೇ ಹೇಳ್ಬೋದು. ನೋಡಿ ನನ್ನ ಅಪ್ಲಿಕೇಶನ್ ಎಷ್ಟು ಲೈಟಾಗಿದೆ ಅಂತ. ಈ ರೀತಿ ಮಸಾಜ್ ಮಾಡಬೇಕು. ನಾವು ಅಪ್ಲೈ ಮಾಡಬೇಕಾದ್ರೆ ಮಸಾಜ್ ಮಾಡಬೇಕಾದ್ರೆ ಇದನ್ನು ಸುಮ್ಮನೆ ಪ್ಯಾಕ್ ಹಾಕಿದ್ವಾ ಬಿಟ್ವಾ ಆ ಥರ ಬರೋಲ್ಲ ಇದು. ಇದು ಪ್ರತಿಯೊಂದು ಸ್ಟೆಪ್ಪು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ ನೀಟಾಗಿ ಮಸಾಜ್ ಮಾಡಬೇಕು, ಸ್ಲೋ ಆಗಿ ಮಾಡಬೇಕು, ಹಾಕಿ ಉಜ್ಜಬಾರ್ದು. ಓಕೆನಾ? ನೀಟಾಗಿ ಸ್ಲೋ ಆಗಿ ಜೆಂಟ್ಲಾಗಿರ್ಬೇಕು ನಿಮ್ಮ ಮಸಾ massage.
Five to ten minutes ಚೆನ್ನಾಗಿ ಮಸಾಜ್ ಮಾಡಬೇಕು ಇದನ್ನು. ನೀವು ಯಾವಾಗ ಬೇಕಾದ್ರೂ ಮಾಡ್ಕೊಳ್ಬೋದು ಇದು ದಿನದಲ್ಲಿ. ಸೊ ಇದನ್ನು ಮಾಡಿಕೊಂಡು ಆದಷ್ಟು ಬಿಸಿನೀರಲ್ಲಿ ಮುಖನ ಫೇಸ್ ವಾಶ್ ಮಾಡ್ಕೊಳಕ್ಕೆ ಹೋಗಬೇಡಿ, ತಣ್ಣೀರು ಯೂಸ್ ಮಾಡಿ, ಕೋಲ್ಡ್ ವಾಟ್ರ್ ಯೂಸ್ ಮಾಡಿದರೆ ಬೆಸ್ಟು. ಒಂದೇ ಅಪ್ಲಿಕೇಶನಲ್ಲಿ ನಾನು ದಿನ ಯೂಸ್ ಮಾಡಿ ಅಂತ ಹೇಳಲ್ಲ, ಒಂದೇ ಒಂದು ದಿನ ನೀವು ಇದನ್ನು ಅಪ್ಲೈ ಮಾಡಿದ್ರೆ ಸಾಕು. ಈ ಗಿಡನ ತಂದಿಟ್ಟಿಟ್ಕೊಳ್ಳಿ, ಅದು ಅಮೃತ ಅಂತಲೇ ಹೇಳ್ಬೋದು ಸ್ಕಿನ್ ವೈಟ್ನಿಂಗ್ಗೆ. ಗ್ಲೂಕೋಥೈನೆಲ್ಲ ಮಾಡಿಸ್ಕೊಳ್ತಾರೆ ನೋಡಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ. ಅದನ್ನು ಸಿಂಪಲಾಗಿ ಈ ಗಿಡದಲ್ಲಿ ನಿಮಗೆ ಒಂದೇ ಅಪ್ಲಿಕೇಶನಲ್ಲಿ ಜಾದು ಗೊತ್ತಾಗುತ್ತೆ. ಸೊ ಇದನ್ನು ಅಪ್ಲೈ ಮಾಡಿ ಫೈವ್ ಟು ಏಯ್ಟ್ ಮಿನಿಟ್ಸ್ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಈ ರೀತಿ ಜೆಂಟಲಾಗಿರ್ಬೇಕು ನಿಮ್ಗೆ ಮಸಾಜು. ಇಮ್ಮಿಡಿಯೇಟಾಗಿ ನಿಮಗೆ ರಿಸಲ್ಟ್ ತೋರಿಸ್ತೀನಿ. ಇದನ್ನು ಪ್ಯಾಕ್ ಹಾಕಿ ವೆಯ್ಟ್ ಮಾಡಬೇಕು ಆ ಥರ ಎಲ್ಲ ಏನೂ ಇಲ್ಲ. So eight to ten minutes slow ಜೆಂಟಲಾಗಿ massage ಮಾಡ್ಕೊಳ್ಳಿ. ಈಗಾಗಲೇ ನೋಡಿ ನಿಮಗೆ ಚೇಂಜಸ್ ಗೊತ್ತಾಗ್ತಿದೆ. ಸೊ ನಾನು ಈಗಾಗಲೇ ಫೈವ್ ಮಿನಿಟ್ಸ್ ಆಯಿತು ಮಸಾಜ್ ಮಾಡೋಕ್ಕೆ ಶುರು ಮಾಡಿ. ಸೊ ಇನ್ನೊಂದು ತ್ರೀ ಮಿನಿಟ್ಸು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ತಿದ್ದೀನಿ. ಸೊ ನಾಟಿ ಔಷಧಿಲೂ ಸ್ಕಿನ್ ವೈಟ್ನಿಂಗ್ ಸಾಧ್ಯ ಇದೆ. ಅದು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಬೇಕು ನಂಬರ್ ಒನ್ ಅಂತ ಹೇಳ್ತೀವಿ. ಸೈಡ್ ಎಫೆಕ್ಟ್ಸ್ ಇಲ್ಲ ಅಂತ ಹೇಳ್ತೀನಿ. ಲಕ್ಷಾಂತರ ರೂಪಾಯಿ ಖರ್ಚಾಗಲ್ಲ, ಏನೊಂದು ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಗಿಡ, ಅದು ಹಳ್ಳಿಗಳ ಕಡೆ ಇರೋರಿಗೆ ಫ್ರೀಯಾಗಿ ಸಿಕ್ಬಿಡುತ್ತೆ. ನೋಡಿ ಚೇಂಜಸ್ ಯಾವ ರೀತಿ ಇದೆ ಅಂತ ನಿಮ್ಮ ಎದುರಿಗೆ ನೋಡಿ. ಹತ್ತು ನಿಮಿಷ ಆದಮೇಲೆ ವೈಪ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನಾನು ಪ್ಯಾಕ್ ಅಂತ ಏನೂ ಹಾಕಿಲ್ಲ, just eight to ten minutes massage ಮಾಡಿ. ಚೇಂಜಸ್ ನೋಡಿ ಯಾವ ರೀತಿ ಇದೆ ಅಂತ.
ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಅದ್ಭುತವಾದ ರಾಮ ಬಾಣ ಅಂತಲೇ ಹೇಳ್ಬೋದು ಈ ಎಲೆನ. ಸೊ ಈ ಎಲೆಯ ಪುಡಿ ಎಲ್ಲ ಗಂದಿಗೆ ಅಂಗಡಿಯಲ್ಲೂ ಅವೈಲಬಲ್ ಇದೆ. ಚೇಂಜಸ್ ನೋಡಿ, ಒಂದೇ ಅಪ್ಲಿಕೇಶನ್ ಪ್ಯಾಕ್, ವೆಯ್ಟ್ ಮಾಡೋಂಗಿಲ್ಲ, ಕಾಯಂಗಿಲ್ಲ, ಒಣಗಬೇಕು ಅಂತ ಏನೂ ಪ್ರೊಸೀಜರ್ ಇಲ್ಲ. ಒಂದು ಸಲ ನೀಟಾಗಿ ಫೇಸ್ ವಾಶ್ ಮಾಡ್ಕೊಂಬಿಡ್ತೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ ಯಾವ ರೀತಿ ಇದೆ ಅಂತ, ಎಷ್ಟು ಶೈನಿಂಗ್ ಇದೆ ಅಂತ ನೋಡಿ, ಕ್ಲಾರಿಟಿ ಆಫ್ ಸ್ಕಿನ್. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇವತ್ತಿನ ವೀಡಿಯೋ ಡೆಫಿನೆಟಾಗಿ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ, ಅಕಸ್ಮಾತ್ ಇಷ್ಟ ಆದಲ್ಲಿ ಗೊತ್ತಲ್ಲ, ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಪಕ್ಕದಲ್ಲಿರೋ ಬೆಲ್ ಬಟನ್ಗೆ ಆಲ್ ಅಂತ ಕೊಡಿ. ಯೂಟ್ಯೂಬ್ ಹೈಪ್ ಕೊಟ್ಟಿದ್ರೆ ಹೈಪ್ ಮಾಡಿ ಅಂತ ಹೇಳ್ತಾ, ಸ್ವಲ್ಪ ಪಟಾಕಿ ಸೌಂಡ್ ಇದೆ ಅಂತ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಓಕೆನಾ? ನೋಡಿ ಕ್ಲಾರಿಟಿ ಆಫ್ ಸ್ಕಿನ್. ಕೇವಲ ಹತ್ತು ರೂಪಾಯಲ್ಲೂ, ನಾನು ಇದಕ್ಕೆ ಹದಿನೈದರಿಂದ ಇಪ್ಪತ್ತು ರೂಪಾಯಿ ಕೊಟ್ಟಿದ್ದೆ ಈ ಪುಡಿಗಷ್ಟೇ. ಕೇವಲ ಹತ್ತು ರೂಪಾಯಲ್ಲೂ ಮ್ಯಾಜಿಕ್ ಆಗುತ್ತೆ. ಸೊ ಇದು ಹಿಂದಿನ ಕಾಲದಲ್ಲಿರೋ ರೆಮಿಡೀಸಿಂದ, ನಾಟಿ ಔಷಧಿಯಿಂದ ಮಾತ್ರ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ ಹೋಗಬಲ್ಲ. ನಾಳೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಡೆಫಿನೆಟಾಗಿ ಬರ್ತೀನಿ ಅಂತ. Thank you for watching.